ಕೊಡಂಡ ಇಂಚಿಕೇನ್ಲೆ ಆರ್ನ ಮಾಮ ಎಂಚಿನ ಮಲ್ತದೇರ್ ಬಂಡ ನೆನ್ನ ಮರು ತನಿಖೆ ಮಲ್ಪುನೇ ಬೊರ್ಚಿ ಇಂದು ಕೋರ್ಟ್ಗ್ ದಾಯ ಅಪ್ಲಿಕೇಶನ್ ಪಾಡ್ದೇರು.
ಅವು ಕೇಳಲೆ ಅಗ್ಲೇಟ ಪೋತು ನಮ್ಮ.
ಈರ್ ಕೇನೋಡು, ಈರ್ ಕೇನೋಡು.
ಎಂಕಲ ಕೇಳು, ಎಂಕಲ sowjanya ನ್ಯಾಯ ತಿಕ್ಕಡೆ ಎಂಕಲ ದುಡ್ಡು ಕಟ್ಟುನು.
ಅತಿ ಆರ್ನ ಮಾಮ ಕೋರ್ಟ್ಗು ಮರು ತನಿಖೆ ಮಲ್ಪೆರೆ ಬಲ್ಲಿಂದ ರಿಟ್ ಪಿಟಿಷನ್ ಪಾಡ್ನೆಗ್ ಪಾಡ್ನೆ ದಾಯ ಪಾಡೋಡು ಮರು ತನಿಖೆ ಅವ್ರನ್ನೇ ಬಲ್ಲಿ ಬಂದ ಮಾಮ ಪಾಡ್ದೇರು ಕೋರ್ಟ್ಗು ಬೇರೆ ನ್ಯಾಯ ಓಡು ಕೇನು ಬೇರೆ.
ಅಕ್ಲೆಡ ಕೇಂಡಿಜೇರಪ್ಪ ವಾಪಸ್.
ಅತು ಇರ್ ಆರ್ನ ಮಾಮಡ ಕೇಳಿ ಚೂರು.
ಮಾಮಡ ನಿಗ್ಲು ಪೋತು ಕೇಳಲೆ.
ಎಂಕ್ಲೆಗ್ ಅಗತ್ಯ ನ್ಯಾಯ ಏರಿಗೆ ಬಡೈನೆ.
sowjanya ಹೋರಾಟದ ತೀವ್ರತೆ ಕಡಿಮೆ ಆಗಿದೆ, ಯಾರು ಮಾತಾಡ್ತಾ ಇಲ್ಲ, ಯಾವುದೇ ವಿಚಾರಗಳು ನಮ್ಗೆ ಸಿಗ್ತಾ ಇಲ್ಲ, ಏನು ಕಾರಣ ಏನು ಅಂತ ಕೆಲವರು ಬರೀತಾ ಇದ್ದಾರೆ. ಯಾರು ಸಾಲ ಪಡ್ಕೊಂಡಿದ್ದಾರೆ ಅವರು ತಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದಾರೆ, ನಮ್ಮ ದಾಖಲೆ ಕೊಡಿ ನಾವು ಕಟ್ತೇವೆ ಅಂತ. ಅದಕ್ಕೆ ಆ ಗೌರವ ಕೊಡದೆ ಅವರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ಅವರ ಸಂಸ್ಥೆಯ ಮುಖ್ಯಸ್ಥರು ಹೇಳಿದ್ದಾರೆ, ನಮ್ಮ ಸಂಸ್ಥೆ ಕೇವಲ ಮಧ್ಯವರ್ತಿ, ಎಲ್ಲವೂ ಬ್ಯಾಂಕಿನ ಸಾಲ ಅಂತ, ನಗದು ರೂಪದಲ್ಲಿ ಮರುಪಾವತಿ ಮಾಡ್ಲಿಕ್ಕಿಲ್ಲ. ಇದೆಲ್ಲವನ್ನು ಕೂಡ ಅವರು ಉಲ್ಲಂಘಿಸಿದ್ದಾರೆ, ಉಲ್ಲಂಘಿಸಿ ಅವರು ವ್ಯವಹಾರ ಮಾಡ್ತಾ ಇದ್ದಾರೆ. ಹಾಗಾಗಿ ಹೆದರ್ಬೇಕಾದವರು ಅವರು. RBI guidelines ಅನ್ನು ಫಾಲೋ ಮಾಡದೆ ಸಾಲ ಕೊಟ್ಟಿದ್ದೇವೆ, ನಾಳೆ ನಮ್ಗೆ ಸಮಸ್ಯೆ ಆಗ್ತದೆ ಅಂತ ಅವರೇ ಹೆದರ್ಬೇಕು. ಅವರಿಗೆ ಹೇಳಿದ್ರಂತೆ 3-4 ತಿಂಗಳಾಯ್ತು ಬಿಟ್ಟು, ಈಗ ಬಂದು ಹೇಳ್ತಾ ಇದ್ದಾರಂತೆ ಒಂದು ವಾರದೊಳಗೆ ಕಟ್ಟಿ, ಇಲ್ಲಾಂದ್ರೆ ಕೋರ್ಟ್ ನೋಟಿಸ್ ಬರ್ತದೆ ಅಂತ. ನಾನು ಹೇಳಿದೆ, ಬಹಳ ಸಂತೋಷದ ವಿಷಯ, ಯಾಕೆ ಭಯ ಪಡ್ತೀರಿ? ಸಾಲ ಮನ್ನಾ ಆಗಿದೆ ಅಂತ ತಿಳ್ಕೊಳ್ಳಿ, ಎಲ್ಲ ಬ್ಯಾಂಕಿಗೆ ಹೋಗಿ ನಿಮ್ಮ ಖಾತೆಯಲ್ಲಿ ಎಷ್ಟು ಸಾಲ ಇದೆ ಅಂತ ತಿಳ್ಕೊಳ್ಳಿ, ಇದೆಲ್ಲ ನಿಮ್ಮ ಹಕ್ಕುಗಳು. ಗಣೇಶ ಆಚಾರ್ಯ ಅಂತ ಸೌಜನ್ಯನ ಮಾವನೇ ಹೋಗಿ ಹೇಳಿದ್ದಾರಂತೆ, ಸೌಜನ್ಯನ ಕೇಸನ್ನು ಮರು ತನಿಖೆ ಮಾಡುವುದು ಬೇಡ ಅಂತ ಕೋರ್ಟ್ ಅಲ್ಲಿ ರಿಟ್ ಅರ್ಜಿ ಕೊಟ್ಟಿದ್ದಾರಂತೆ. ಸುಳ್ಳು ಸುದ್ದಿ, ಜನರನ್ನು ದಾರಿ ತಪ್ಪಿಸುವಂತ ಕೆಲಸ. ಅಗತ್ಯ ಇದೆಯಾ? ನಮ್ಮ ಹಣದಿಂದ ಧರ್ಮಕ್ಕೆ ಅಷ್ಟು ದಿನ ಊಟ ಮಾಡಿದ್ದಾರೆ ಅಂತ ಹೇಳಿ, ಯಾರ ಹಣ, ಯಾರ ಅಪ್ಪನ ಹಣದಲ್ಲಿ ಊಟ ಮಾಡಿದ್ದು? ಅವರನ್ನೆಲ್ಲ ಒಂದು ರೂಮಿಗೆ ಕರ್ಕೊಂಡು ಹೋಗಿ ಇಂಜೆಕ್ಷನ್ ಕೊಡುವಂತು ಟ್ಯಾಬ್ಲೆಟ್ ಕೊಟ್ಟು ಅವರನ್ನು ಮೌನವಾಗಿ ಮಾಡಿ ನಿಮ್ಮ ಬೇಳೆ ಬೇಯಿಸಿಕೊಳ್ತೀರಿ. ಸಾಲ ಕಟ್ಟಬೇಕಾ ಬೇಡವಾ ಅಂತ ನಿರ್ಧಾರ ಮಾಡುವವರು ನೀವು. ಸರಿ ಇಲ್ಲ ಅಂತ ಹೇಳಲಿಕ್ಕೆ, ಮಾಹಿತಿ ಕೊಡ್ಲಿಕ್ಕೆ ಮಾತ್ರ ನಮ್ಮಿಂದ ಸಾಧ್ಯ. ಎಲ್ಲರಿಗೂ ನಮಸ್ಕಾರ. ತುಂಬಾ ದಿನ ಆಯ್ತು ಯಾವುದೇ ವಿಡಿಯೋ ಮಾಡಿರ್ಲಿಲ್ಲ. ಸ್ವಲ್ಪ ವಿಚಾರಗಳನ್ನು ನಿಮ್ ಜೊತೆ ಹಂಚಿಕೊಳ್ಬೇಕಂತ ಅನಿಸ್ತಾಗೆ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. sowjanya ಹೋರಾಟ ನಿರಂತರವಾಗಿ ನಡೀತಾ ಇದೆ, ಯಾವುದೇ ರೀತಿಯ ಅಡೆತಡೆ ಇಲ್ಲದೆ ಬಹಳ ಜೋರಾಗಿ ನಡೀತಾ ಇದೆ. ಅದರ ತೀವ್ರತೆಯು ಕಡಿಮೆ ಆಗ್ಲಿಲ್ಲ, ಮಾತಾಡುವವರ ಸಂಖ್ಯೆಯು ಕಡಿಮೆ ಆಗ್ಲಿಲ್ಲ, ಅದರ ಕೆಲಸ ಕಾರ್ಯಗಳು ಕೂಡ ಸ್ಥಗಿತ ಆಗ್ಲಿಲ್ಲ. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಸಾಮಾಜಿಕ ಜಾಲತಾಣದಲ್ಲಿ ಕೆಲವರು ಬರೀತಾ ಇದ್ದಾರೆ, sowjanya ಹೋರಾಟದ ತೀವ್ರತೆ ಕಡಿಮೆ ಆಗಿದೆ, ಯಾರು ಮಾತಾಡ್ತಾ ಇಲ್ಲ, ಯಾವುದೇ ವಿಚಾರಗಳು ನಮ್ಗೆ ಸಿಗ್ತಾ ಇಲ್ಲ, ಏನು ಕಾರಣ ಏನು ಅಂತ ಕೆಲವರು ಬರೀತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ, ನಿಮ್ಗೆ ವಿಚಾರಗಳು ಯಾಕೆ ತಲುಪ್ತಾ ಇಲ್ಲ, ಇಲ್ಲಿ ನಡೆಯುವಂತ ವಿಚಾರಗಳು, ಇಲ್ಲಿ ನಡೆಯುವಂತ ಸತ್ಯ ಏನೆಲ್ಲ ಅಲ್ಲಿ ಆಗಿದೆ, ಅದರ ಬಗ್ಗೆ ಸತ್ಯಾಂಶಗಳೇನಿದೆ ಅದು ನಿಮ್ಗೆ ತಲುಪದ ಹಾಗೆ soujanya ಮಾಡಿದವರು ಅದಕ್ಕೆ ವಾಮ ಮಾರ್ಗದಿಂದ ಎಲ್ಲಾ ರೀತಿಯಲ್ಲಿ ತಡೆದಿದ್ದಾರೆ. ಅಂದ್ರೆ ಕೋರ್ಟಿನ ಮುಖಾಂತರ ಎಲ್ಲ ಯೂಟ್ಯೂಬರ್ಸ್ ಗಳಿಗೆ ನೋಟಿಸ್ ಕಳಿಸುವಂತದ್ದು, ಬ್ಲಾಕ್ ಮಾಡಿಸುವಂತದ್ದು, ಅವರ ಕಂಟೆಂಟ್ಗಳು ನಮ್ಮ ಇಂಡಿಯಾದಲ್ಲಿ ಕಾಣದಾಗಿ ಮಾಡುವಂತದ್ದು, ಫೇಸ್ಬುಕ್ ಗಳು ರೀಚ್ ಆಗದಾಗಿ ಮಾಡುವಂತದ್ದು, ಫೇಸ್ಬುಕ್ ಗಳನ್ನು ಬ್ಲಾಕ್ ಮಾಡಿಸುವಂತ ಕೆಲಸ ಎಲ್ಲವನ್ನು ಮಾಡಿ ಜನಸಾಮಾನ್ಯರಿಗೆ ಇಲ್ಲಿ ಏನ್ ನಡೀತಾ ಇದೆ ಅನ್ನೋ ವಿಚಾರಗಳು ತಲುಪ್ತಾ ಇಲ್ಲ. ಇದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಎಲ್ಲಿಯೂ soujanya ಹೋರಾಟ ನಿಂತಿಲ್ಲ ಅಥವಾ ತೀವ್ರತೆ ಕಡಿಮೆ ಆಗ್ಲಿಲ್ಲ. ಮತ್ತೆ ಒಂದು ವಿಚಾರ, ಇದು ನಿಲ್ಲಿಕ್ಕೆ ಅಥವಾ ತೀವ್ರತೆ ಕಡಿಮೆ ಆಗ್ಲಿಕ್ಕೆ, ಇದೆಲ್ಲ ಆಗ್ಲಿಕ್ಕೆ ಈ ಹೋರಾಟ ಮಾಡುದು, ಈ ನಾವೆಲ್ಲ ಏನ್ ಎದುರು ಕಾಣಿಸಿಕೊಳ್ತೇವೆ ನಾವಲ್ಲ, ಈ ಹೋರಾಟ ಮಾಡುವುದೇ soujanya. ಅವಳೇ ಇದನ್ನು ಮುನ್ನಡೆಸಿಕೊಂಡು ಹೋಗುದು. ಯಾವಾಗ ಅದರ ತೀವ್ರತೆ ಹೆಚ್ಚು ಮಾಡ್ಬೇಕು, ಯಾವಾಗ ಕಡಿಮೆ ಮಾಡ್ಬೇಕು, ಯಾವ ರೀತಿ ಹೋರಾಟ ಮಾಡ್ಬೇಕು ಅಂತ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲಿ ಕೂಡ ನಮ್ಮನ್ನು ಮುನ್ನಡೆಸುವುದು soujanya ಮತ್ತು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ. ಇದು ನಿಮ್ಗೆಲ್ಲರಿಗೂ ಗೊತ್ತಿರ್ಬೇಕು. ಹಾಗಾಗಿ ಈ ಹೋರಾಟ ನಿಲ್ಲುವುದೂ ಇಲ್ಲ, ತೀವ್ರತೆ ಕಡಿಮೆ ಆಗುವುದು ಇಲ್ಲ. ಆದ್ರೆ ಬೇರೆ ಬೇರೆ ವಾಮ ಮಾರ್ಗದಿಂದ ಇದನ್ನು ಜನರಿಗೆ ತಲುಪದಾಗೆ ಮಾಡ್ಲಿಕ್ಕೆ ಪ್ರಯತ್ನಗಳಾಗಿದೆ. ಒಮ್ಮೆಮ್ಮೆ ಸಫಲರಾಗಿದ್ದಾರೆ ಅವರು, ಅದನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ soujanya ಹೋರಾಟದ ತೀವ್ರತೆ ಕಡಿಮೆ ಆಗಿದೆ ಅಂತ ಯಾರು ಕೂಡ ಭಾವಿಸಬೇಡಿ. ಮತ್ತೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಏನಿದೆ ನೋಡಿ, ಅದರದ ಅಕ್ರಮ ಬಡ್ಡಿ ದಂಧೆ ನಡೆಸ್ತಾ ಇದ್ದಾರೆ. ಅದರ ಹೋರಾಟ ಉಂಟಲ್ಲ, ಬಹಳ ಜೋರಾಗಿ ನಡೀತಾ ಇದೆ. ಅದು ಜನಸಾಮಾನ್ಯರ ಹೋರಾಟ, ಅದನ್ನು ಬಹಳ ಜೋರಾಗಿ ನಡೆಸ್ತಾ ಇದ್ದಾರೆ. ತಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದಾರೆ, ಪ್ರಬುದ್ಧರಾಗಿದ್ದಾರೆ, ಜಾಗೃತರಾಗಿದ್ದಾರೆ, ಬಹಳ ಗಟ್ಟಿ ಧ್ವನಿಯಲ್ಲಿ ಮಾತಾಡ್ಲಿಕ್ಕೆ ಜನರು ಕಲ್ತಿದ್ದಾರೆ, ತಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದಾರೆ. ಈ ಹೋರಾಟ ಕೂಡ ಸೌಜನ್ಯನದೇ ಹೋರಾಟ. ಸೌಜನ್ಯನೇ ಇದಕ್ಕೆ ಕೂಡ ಸ್ಫೂರ್ತಿ, ಅವಳೇ ಇದನ್ನು ತೋರಿಸಿಕೊಟ್ಟದ್ದು. ಏನು ಇಷ್ಟು ವರ್ಷಗಳ ಕಾಲ ಅಕ್ರಮ ಬಡ್ಡಿ ದಂಧೆ ನಡೆಸ್ತಾ ಇದ್ದಾರೋ ಅದನ್ನೆಲ್ಲ ತೋರಿಸಿಕೊಟ್ಟವಳು soujanya. ಇದನ್ನು ನೀವೆಲ್ಲರೂ ಅರ್ಥ ಮಾಡಿಕೊಳ್ಬೇಕು. ಯಾರೆಲ್ಲ ಈಗ ಹಣ ಕಟ್ಟುದು ನಿಲ್ಲಿಸಿ ದಾಖಲೆ ಕೇಳ್ತಾ ಇದ್ದೀರಿ ನೋಡಿ, ನೀವು ಇದನ್ನು ಅರ್ಥ ಮಾಡಿಕೊಳ್ಬೇಕು. ಇದು ಹೋರಾಟ ಕೂಡ ಸೌಜನ್ಯನೇ ಮುನ್ನಡೆಸಿಕೊಂಡು ಹೋಗುದು. ಹಾಗಾಗಿ ಸೌಜನ್ಯನ ಫೋಟೋ DP ಅಲ್ಲಿ ಹಾಕಿಕೊಂಡು ನೀವು soujanya ಹೋರಾಟದಲ್ಲಿ ನೀವು ಕೂಡ ಒಂದು ಪಾರ್ಟ್ ಆಗ್ಬೇಕು. ಆಗ ನಿಮ್ಮ ಮನೆಗೆ ಯಾರು ಬರುದಿಲ್ಲ, ಯಾರು ಹಣ ಕೇಳಲಿಕ್ಕೆ ಬರುದಿಲ್ಲ. ಆ ರೀತಿ ಎಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಿ. ಮತ್ತೆ ನೀವೇನು ಅಪರಾಧ ಮಾಡಿಲ್ಲ, ನೀವು ಸಾಲ ಪಡ್ಕೊಂಡದ್ದು. ಈ ದೇಶದ ಕಾನೂನು ಹೇಗೆ ಇದೆ ಅಂತ ಹೇಳಿದ್ರೆ, ಕೊಲೆ, ಅತ್ಯಾಚಾರ, ಕಳ್ಳತನ ಏನೇ ಮಾಡಿದ್ರು ಅವನಿಗೆ ಇನ್ನೊಬ್ಬ ವ್ಯಕ್ತಿ ಬಂದು ಶಿಕ್ಷೆ ಮಾಡುವಂತಿಲ್ಲ, ಅವನನ್ನು ಕೊಲ್ಲುವಂತಿಲ್ಲ, ಅವನಿಗೆ ಹೊಡೆಯುವಂತಿಲ್ಲ. ಈ ಕಾನೂನು ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ, ಎಲ್ಲವೂ ನ್ಯಾಯಾಂಗದ ರೀತಿಯಲ್ಲಿ, ವ್ಯವಸ್ಥೆಯ ರೀತಿಯಲ್ಲಿ ಕಾನೂನು ಪ್ರಕಾರವೇ ನಡಿಬೇಕು. ಆದ್ರೆ ಇಲ್ಲಿ ಏನ್ ನಡೀತಾ ಇದೆ ಅಂತ ಹೇಳಿದ್ರೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಯಾರು ಸಾಲ ಪಡ್ಕೊಂಡಿದ್ದಾರೆ ಅವರು ತಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದಾರೆ. ನಮ್ಮ ದಾಖಲೆ ಕೊಡಿ, ನಾವು ಕಟ್ತೇವೆ ಅಂತ. ಅದಕ್ಕೆ ಆ ಗೌರವ ಕೊಡದೆ ಅವರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ಮನೆ ಮನೆಗೆ ಹೋಗಿ ಅವರಿಗೆ ಬೈಯುವಂತದ್ದು, ಹೊಡಿಲಿಕ್ಕೆ ಪ್ರಯತ್ನ ಮಾಡುವಂತದ್ದು, ಅವರಿಗೆ ಮಾನಸಿಕವಾಗಿ ಹಿಂಸೆ ಕೊಡುವಂತ ಕೆಲಸ ಆಗ್ತದೆ. ಇದು ಕಾನೂನಾತ್ಮಕವಾಗಿ ತಪ್ಪು.
ನಮ್ಮ ದೇಶದ ಕಾನೂನಿನಲ್ಲಿ ಇದಕ್ಕೆ ಆಸ್ಪದ ಇಲ್ಲ, ಈ ರೀತಿ ಮಾಡುವಂತಿಲ್ಲ. ಇಂಥದ್ದು ನಡೆದಾಗ ಯಾವುದೇ ಭಯ ಪಡದೆ ನೀವು ಕಂಪ್ಲೇಂಟ್ ಕೊಡ್ಬೇಕು ಅವರ ಮೇಲೆ. ಅವರ ಮನೆಗೆ ಬರುವಂತಿಲ್ಲ. ಸಾಲ ಕೊಟ್ರೆ ಕೂಡ ಅದಕ್ಕೆ ವಸೂಲಾತಿಗೆ ಒಂದು ರೀತಿ ನೀತಿ ಇದೆ. ಅವರ ಸಂಸ್ಥೆಯ ಮುಖ್ಯಸ್ಥರು ಹೇಳಿದ್ದಾರೆ, ನಮ್ಮ ಸಂಸ್ಥೆ ಕೇವಲ ಮಧ್ಯವರ್ತಿ, ಎಲ್ಲವೂ ಬ್ಯಾಂಕಿನ ಸಾಲ ಅಂತ. ಹಾಗಿರುವಾಗ ಇವತ್ತು ನೀವು ಪ್ರಶ್ನೆ ಮಾಡುವುದರಲ್ಲಿ ಯಾವುದೇ ತಪ್ಪಿಲ್ಲ. ನಮ್ಗೆ ಬ್ಯಾಂಕಿನ ದಾಖಲೆ ಬೇಕು, ಬ್ಯಾಂಕ್ ನಮ್ಗೆ ಸಾಲ ಕೊಟ್ಟ ಎಲ್ಲ ವರದಿ ಬೇಕು, ನಾವು ಮರುಪಾವತಿ ಮಾಡಿದ ವರದಿ ಬೇಕು, ನಾವು ಕಟ್ಟಿದಂತ ಉಳಿತಾಯದ ಲೆಕ್ಕ ಬೇಕು, ನಾವು LIC ಕಟ್ತಾ ಇದ್ದೇವೆ, ಅದು ಎಲ್ಲಿ ಹೋಗಿದೆ, ಆ LIC ರಸೀತಿ ಬೇಕು, ಇದೆಲ್ಲ ಹಕ್ಕು ನಿಮ್ಮದು. ಇದನ್ನು ನೀವು ಕೇಳ್ತಾ ಇದ್ದೀರಿ. ಯಾವುದೇ ಅಪರಾಧ ನೀವು ಮಾಡ್ಲಿಲ್ಲ. ಸಾಲ ಮಾಡುವುದು ಅಪರಾಧವೂ ಅಲ್ಲ. ಈ ದೇಶದಲ್ಲಿ ಎಷ್ಟೋ ಕೋಟ್ಯಾಧೀಶರು ಸಾಲ ಮಾಡಿದ್ದಾರೆ. ಬ್ಯಾಂಕಿಗಳ ಕೋಟಿಗಟ್ಟಲೆ ಸಾಲ ಮಾಡಿ ಅವರು ಅದರಿಂದ ತಪ್ಪಿಸಿಕೊಂಡು ಕಾನೂನು ಬೇರೆ ಬೇರೆ ಇದರಲ್ಲಿ ಅವರು ಸೇಫ್ ಆಗಿದ್ದಾರೆ. ಮೋಸ ಮಾಡಿದ್ದಾರೆ, ಅವರಿಗೆ ಕೂಡ ಶಿಕ್ಷೆ ಆಗ್ಲಿಲ್ಲ ಈ ದೇಶದಲ್ಲಿ. ಹಾಗಿರುವಾಗ ನೀವು ಸಾಮಾನ್ಯ ಮಧ್ಯಮ ವರ್ಗದ ಜನರು, ನೀವು ಸಾಲ ಕಟ್ಟಲಿಕ್ಕೆ ತಯಾರಿದ್ದೀರಿ, ಆದ್ರೆ ನಿಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದೀರಿ, ದಾಖಲೆ ಕೊಡಿ ಅಂತ ಕೇಳ್ತಾ ಇದ್ದೀರಿ. ಅದ್ರಲ್ಲಿ ಯಾವುದೇ ತಪ್ಪಿಲ್ಲ. ನೀವು ಅದರ ಬಗ್ಗೆ ಯಾವುದೇ ಭಯ ಪಡುವಂತ ಅವಶ್ಯಕತೆ ಕೂಡ ಇಲ್ಲ. ಈ ದೇಶದಲ್ಲಿ ಕಾನೂನು ಪ್ರಕಾರವೇ, ನ್ಯಾಯಾಂಗ ವ್ಯವಸ್ಥೆಯ ಪ್ರಕಾರವೇ ಎಲ್ಲವೂ ಕೂಡ ನಡೆಯುವುದು. ಹಾಗಾಗಿ ಯಾವುದೇ ರೀತಿಯ ಭಯ ಬೇಡ ಅಂತ ನಾವು ಹೇಳುದು. ಮತ್ತೊಂದು, ನೀವು ಅತಿಯಾದ ಬಡ್ಡಿ ದರ ಕಟ್ತಾ ಇದ್ದೀರಿ. SKDRDP Dharmasthala ಗ್ರಾಮಾಭಿವೃದ್ಧಿ ಯೋಜನೆ ಉಂಟು ನೋಡಿ, ಇದು ನಿಮ್ಗೆ ಅತಿಯಾದ ಬಡ್ಡಿ ದರವನ್ನು ವಿಧಿಸ್ತಾ ಇದೆ. ನಿಮ್ಗೆ ಗೊತ್ತಿಲ್ಲದಂತೆ ನೀವು ಅತಿ ಹೆಚ್ಚು ಬಡ್ಡಿ ಕಟ್ತಾ ಬಂದಿದ್ದೀರಿ. ಹಾಗಾಗಿ ನಿಮ್ಗೆ ಸರ್ಕಾರದ ಏನು NRLM ಯೋಜನೆಯ ಪ್ರಕಾರ ಏನು ಒಂದು ಸ್ವಸಹಾಯ ಸಂಘಗಳು ನಡೆಯಬೇಕು ನೋಡಿ, ಅದರ ಪ್ರಕಾರ ನಿಮ್ಮದು ಹಣ ಈಗಾಗಲೇ ಮರುಪಾವತಿ ಆಗಿದೆ, ನಿಮ್ಮ ಹಣ ಕಟ್ಟಿ ಆಗಿದೆ. ಯಾಕೆಂತ ಹೇಳಿದ್ರೆ ಆ ಒಂದು NRLM ಯೋಜನೆಯ ಸ್ವಸಹಾಯ ಸಂಘಗಳಲ್ಲಿ 5% ಬಡ್ಡಿ, ಅಂದ್ರೆ ತಕೊಳ್ಳುವಾಗ 10% ತಕೊಂಡ್ರು 5% ನಿಮ್ಗೆ ಸಬ್ಸಿಡಿ ಆಗಿ ನಿಮ್ಗೆ ವಾಪಸ್ ಕೊಡ್ತಾರೆ. ಹಾಗಾಗಿ ನೀವು ಇಲ್ಲಿ 14% ಅಂತ ಹೇಳಿ ಬೇರೆ ಬೇರೆ ರೂಪದಲ್ಲಿ 20% ಗಿಂತ ಮೇಲೆ ಬಡ್ಡಿಯನ್ನು ಕಟ್ಟಿದ್ದೀರಿ. ಹಾಗಾಗಿ ನೀವು ಅರ್ಥ ಮಾಡಿಕೊಳ್ಬೇಕು, ನಾವು ಹೆಚ್ಚು ಕಟ್ಟಿದ್ದೇವೆ, ನಮ್ಗೆ ವಾಪಸ್ ಬರ್ಲಿಕ್ಕೂ ಚಾನ್ಸ್ ಉಂಟು, ನಮ್ಗೆ ಕಾನೂನು ಪ್ರಕಾರ ಹೋದ್ರೆ ನಮ್ಗೆ ಅದು ವಾಪಸ್ ಬರುವ, ನಮ್ಗೆ ನಾವು ಕೊಟ್ಟದ್ದು ಹೆಚ್ಚುವರಿ ಏನಿದೆ ಅದು ನಮ್ಗೆ ವಾಪಸ್ ಸಿಗ್ಬೇಕು ಅನ್ನೋದು ನಿಮ್ಗೆ ತಿಳಿಬೇಕು. ಹಾಗಾಗಿ ನೀವು ನಾವು ಕಟ್ತಾ ಇಲ್ಲ ಅನ್ನುವ ಪಾಪ ಪ್ರಜ್ಞೆ ಕೂಡ ನಿಮ್ಗೆ ಬೇಡ. ಯಾವುದೇ ರೀತಿಯಲ್ಲಿ ನಿಮ್ಗೆ ತೊಂದರೆ ಆಗುದಿಲ್ಲ. ನೀವು ಯಾವುದೇ ಆಸ್ತಿ ಪತ್ರ ಅಲ್ಲಿ ಅಡವಿಡ್ಲಿಲ್ಲ, ನೀವು ಯಾವುದೇ ರೀತಿ ನಿಮ್ಮ ದಾಖಲೆಗಳನ್ನು ಕೊಡ್ಲಿಲ್ಲ, ನಾಳೆ ಆಸ್ತಿ ಪಾಸ್ತಿ ಜಪ್ತಿ ಆಗ್ತದೆ, ನಮ್ಗೆ ತೊಂದರೆ ಆಗ್ತದೆ, ಅದೆಲ್ಲ ಎಲ್ಲವನ್ನು ಬದಿಗಿರಿಸಿ ಏನು ಕೂಡ ನಿಮ್ಗೆ ಸಮಸ್ಯೆಗಳು ಖಂಡಿತವಾಗಿಯೂ ಆಗುದಿಲ್ಲ. ಮತ್ತೆ ಸಾಲ, ಕಿರು ಸಾಲ ಅಂತ ಯಾರು ಕೂಡ ಕೊಡ್ತಾರೆ, ಯಾವ ಸಂಸ್ಥೆ ಕಿರು ಸಾಲ ಮೈಕ್ರೋ ಫೈನಾನ್ಸ್ ಗಳು ಕೊಡ್ಬೋದು. ಆದ್ರೆ ಅದಕ್ಕೆ ಕೂಡ ಒಂದು ನಿಯಮಗಳಿವೆ, ನಿಬಂಧನೆಗಳಿವೆ. ಅದನ್ನೆಲ್ಲ ಗಾಳಿಗೆ ತೂರಿ ಕೊಟ್ಟಂತ ಸಾಲ ಇದು.
ಎಷ್ಟು ಸಾಲ ಕೊಡ್ಬೇಕು, ಯಾವ ರೀತಿ ಮರುಪಾವತಿ ಮಾಡಿಸಿಕೊಳ್ಬೇಕು, ಎಷ್ಟು ತಿಂಗಳಿಗೊಮ್ಮೆ ಮಾಡಿಸಿಕೊಳ್ಬೇಕು, ಯಾವ ರೂಪದಲ್ಲಿ ಮಾಡಿಕೊಳ್ಬೇಕು, ನಗದು ರೂಪದಲ್ಲಿ ಮಾಡ್ಲಿಕ್ಕಿಲ್ಲ, ಮರುಪಾವತಿ ಮಾಡ್ಲಿಕ್ಕಿಲ್ಲ, ಇದೆಲ್ಲವನ್ನು ಕೂಡ ಅವರು ಉಲ್ಲಂಘಿಸಿದ್ದಾರೆ. ಉಲ್ಲಂಘಿಸಿ ಅವರು ವ್ಯವಹಾರ ಮಾಡ್ತಾ ಇದ್ದಾರೆ. ಹಾಗಾಗಿ ಹೆದರ್ಬೇಕಾದವರು ಅವರು, ನೀವಲ್ಲ. ಸಾಲ ಕೊಟ್ಟವರು ಹೆದರ್ಬೇಕು. ನಾವೆಲ್ಲ ನಿಯಮಗಳನ್ನು ಉಲ್ಲಂಘಿಸಿ RBI guidelines ಅನ್ನು ಫಾಲೋ ಮಾಡದೆ ಸಾಲ ಕೊಟ್ಟಿದ್ದೇವೆ, ನಾಳೆ ನಮ್ಗೆ ಸಮಸ್ಯೆ ಆಗ್ತದೆ ಅಂತ ಅವರೇ ಹೆದರ್ಬೇಕು. ಒಂದ್ ವೇಳೆ ಬ್ಯಾಂಕ್ ಸಾಲ ಆದ್ರೆ ಅವರು ಯಾಕೆ ತಲೆ ಬಿಸಿ ಮಾಡಿಕೊಳ್ತಾ ಇದ್ದಾರೆ? ಬ್ಯಾಂಕ್ ವಸೂಲಿ ಮಾಡ್ಲಿ ಅಲ್ವಾ? ಕಾನೂನು ಪ್ರಕಾರ ವಸೂಲಿ ಮಾಡ್ಲಿ, ಕೋರ್ಟ್ ನೋಟಿಸ್ ಬಿಡ್ಲಿ. ನಿಮ್ಗೆ ಯಾರಿಗಾದ್ರೂ ಕೋರ್ಟ್ ನೋಟಿಸ್ ಬಂದಿದಾ? 2 ವರ್ಷ ಆಯ್ತು ಕೆಲವರು ಸಂಘ ಬಿಟ್ಟು, ಎಲ್ಲಾದ್ರೂ ಕೋರ್ಟ್ ನೋಟಿಸ್ ಬಂದಿದ? ಅಥವಾ ಬ್ಯಾಂಕ್ ಒಂದು ಎಲ್ಲಿಯಾದ್ರೂ ಸ್ಟೇಟ್ಮೆಂಟ್ ಹೇಳಿದಾರ? ಬ್ಯಾಂಕ್ ಯಾವ್ದಾದ್ರು ಪೇಪರ್ ಅಲ್ಲಿ ಬಂದಿದಾ? 20 ಲಕ್ಷ ಜನಕ್ಕಿಂತ ಹೆಚ್ಚು ಜನ ಸಂಘ ನಿಲ್ಲಿಸಿದ್ದಾರೆ, ಸಾವಿರಾರು ಕೋಟಿ ನಮ್ಗೆ ನಷ್ಟ ಆಗಿದೆ ಅಂತ ಯಾವ್ದಾದ್ರು ಪೇಪರ್ ಅಲ್ಲಿ ಬ್ಯಾಂಕಿನವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ? ಇಲ್ಲ. ಯಾಕೆ ಅಂತ ಹೇಳಿದ್ರೆ ಸಂಬಂಧ ಇಲ್ಲ ಅವರಿಗೆ, ಬ್ಯಾಂಕಿನ ಸಾಲ ಅಲ್ಲ ಅನ್ನೋದು ನಿಮ್ಗೆ ಈಗ ಕನ್ಫರ್ಮ್ ಆಗಿದೆ. ಯಾಕೆಂದ್ರೆ ಕೆಲವರು ಬ್ಯಾಂಕಿಗೆ ಹೋಗಿದ್ದಾರೆ, ವಿಚಾರಣೆ ಮಾಡಿದ್ದಾರೆ, ನಿಮ್ಗೂ ನಮ್ಗೂ ಸಂಬಂಧವೇ ಇಲ್ಲ, ನಮ್ಗೂ SKDRDPಗೆ ಮಾತ್ರ ಸಂಬಂಧ ಅಂತ ಬ್ಯಾಂಕ್ ಒಪ್ಪಿಕೊಂಡಿದೆ. ಕೆಲವರು ಸುಳ್ಯ ಕಡೆಯವರು ಹೋದಾಗ ಅಲ್ಲಿ ಹೇಳಿದ್ದಾರೆ, ನಿಮ್ಮದು ಇಲ್ಲಿ ಯಾವುದೇ ಸಾಲ ಇಲ್ಲ ಅಂತ ಕೂಡ ಹೇಳಿದ್ದಾರೆ. ಸಾಲ ಮನ್ನಾಗಿದೆ ಅಂತ ತಿಳ್ಕೊಳ್ಳಿ, ಸರ್ಕಾರ ಮಾಡಿರ್ಲಿ ಅಥವಾ ನಿಮ್ಗೆ ಸಾಲ ಕೊಟ್ಟ ಸಂಸ್ಥೆ ಮಾಡಿರ್ಲಿ, ಸಾಲ ಮನ್ನಾಗಿದೆ, ಸುಗ್ರೀವಾಜ್ಞೆಯಿಂದ ಸಾಲ ಮನ್ನಾಗಿದೆ ಅಂತ ತಿಳ್ಕೊಳ್ಳಿ. ಎಲ್ಲರೂ ಹೋಗಿ ನಿಮ್ಮ ಅಕೌಂಟ್ ಏನು ಖಾತೆ ಸಂಖ್ಯೆ ಅವರು ಪುಸ್ತಕದಲ್ಲಿ ಬರೆದಿದ್ದಾರೆ ಅದನ್ನು ತೋರಿಸಿ ಈ ಒಂದು ಖಾತೆಯಲ್ಲಿ ಎಷ್ಟು ಸಾಲ ಇದೆ ಅಂತ ವಿಚಾರಣೆ ಮಾಡಿ. ಸಾಲ ಇದ್ರೆ ನಿಮ್ಗೆ ನೋಟಿಸ್ ಕೊಡ್ಲಿ ಅವರು. ಬ್ಯಾಂಕ್ ನೋಟಿಸ್ ಅಂತ ಯಾಮಾರಿಸಿ ಆಯ್ತು, ಬೇರೆ ಬೇರೆ ರೀತಿಯಲ್ಲಿ ಯಾಮಾರಿ ಆಯ್ತಲ್ಲ, ಇನ್ನು ನೋಡುವ ಬ್ಯಾಂಕ್ ಇದ್ದು ಸಾಲ ಆದ್ರೆ ನಿಮ್ಗೆ ಕೋರ್ಟ್ ನೋಟಿಸ್ ಬರ್ಬೇಕು. ಈ ಸಾಲವನ್ನು ತಕೊಂಡು ಯಾರು ಉದ್ಧಾರ ಆಗಿದ್ದಾರೆ ಅಂತ ಮಾತಾಡ್ತಾರೆ. ಈ ಸಾಲವನ್ನು ಸುಮ್ಮನೆ ಸುಮ್ಮನೆ ಸಾಲ ತಕೊಂಡು, ಅಂದ್ರೆ ಅವಶ್ಯಕತೆ ಇಲ್ಲದಿದ್ರು ಸಾಲ ಕೊಟ್ಟು, ಅಲ್ಲಿ 50,000 ತಕೊಂಡು 20,000 30,000 ಆಗುವಾಗ 20,000 ಬಾಕಿ ಇರುವಾಗ್ಲೇ ಇನ್ನೊಂದು ಸಾಲ ಕೊಟ್ಟು ಜೀವಮಾನ ಪೂರ್ತಿ ಅವರನ್ನು ಸಾಲಗಾರರನ್ನಾಗಿ ಮಾಡಿ ಅವರನ್ನು ಮನೆ ಗಂಡಸರಿಗೆ ಕೆಲವರಿಗೆ ಕುಡಿಲಿಕ್ಕೆ ಕೂಡ ಉಪಯೋಗ ಆಗಿದೆ ಆ ಹಣ. ಕೃಷಿಗೆ ಅಂತ ಕೆಲವರು ಪಾಪ ತಕೊಂಡಿದ್ದಾರೆ, ಕೃಷಿಯಲ್ಲಿ ಅವರಿಗೆ ನಷ್ಟ ಆಗಿ ಅವರು ಜೀತದಾಳುಗಳಾಗಿ ದುಡಿಯುವ ಪರಿಸ್ಥಿತಿ ಕೂಡ ಬಂದಿದೆ. ಇನ್ನು ಕೆಲವರು ಸಾಲ ತಕೊಂಡು ಕಟ್ಲಿಕ್ಕೆ ಆಗದೆ ಅವರ ಮಕ್ಕಳ ವಿದ್ಯಾಭ್ಯಾಸ ಕುಂಠಿತ ಮಾಡಿ ಅವರನ್ನು ಕೆಲಸಕ್ಕೆ ಸೇರಿಸಿ ಸಾಲ ಕಟ್ಟಿಸಿಕೊಳ್ಳುವಂತ ಪರಿಸ್ಥಿತಿ, ಸಾಲ ಕಟ್ಟುವಂತ ಪರಿಸ್ಥಿತಿ ಆಗಿದೆ. ಇದನ್ನು ಯಾರು ಹೇಳುವುದಿಲ್ಲ. ಯೋಜನೆ ಅದು ಮಾಡಿದ್ದೇವೆ ಇದು ಮಾಡಿದ್ದೇವೆ, ಯಾರೋ ಒಂದ್ 4 ಜನ ಉದ್ಧಾರ ಆದದನ್ನು ಮಾತ್ರ ತೋರಿಸ್ತಾರೆ. ಜೀವಮಾನ ಪೂರ್ತಿ ಸಾಲಗಾರರಾಗಿದ್ದೀರಲ್ಲ, ಅದರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಇದೆಲ್ಲವನ್ನು ಪ್ರಶ್ನೆ ಮಾಡ್ಬೇಕು, ಯಾಕೆ ಹೀಗೆ ಬಡ್ಡಿ ದರ ಅತಿ ಹೆಚ್ಚು ಯಾಕೆ, ಯಾಕೆ ಸರ್ಕಾರದ ನಿಯಮದ ಪ್ರಕಾರ ನಮ್ಗೆ ಕೊಟ್ಟಿಲ್ಲ, ನಮ್ಮ ದಾಖಲೆಗಳನ್ನು ಯಾಕೆ ನೀವು ಕೊಡ್ತಾ ಇಲ್ಲ ಅಂತ ಕೇಳ್ಬೇಕು ನೀವು. ಈಗ ನಿನ್ನೆ ಒಬ್ರು ಮೊನ್ನೆ ಸಾಗರದಿಂದ ಕಾಲ್ ಮಾಡಿದ್ರು. ಅವರಿಗೆ ಹೇಳಿದ್ರಂತೆ 3-4 ತಿಂಗಳಾಯ್ತು ಬಿಟ್ಟು, ಈಗ ಬಂದು ಹೇಳ್ತಾ ಇದ್ದಾರಂತೆ ಒಂದು ವಾರದೊಳಗೆ ಕಟ್ಟಿ, ಇಲ್ಲಾಂದ್ರೆ ಕೋರ್ಟ್ ನೋಟಿಸ್ ಬರ್ತದೆ ಅಂತ. ನಾನು ಹೇಳಿದೆ, ಬಹಳ ಸಂತೋಷದ ವಿಷಯ, ಯಾಕೆ ಭಯ ಪಡ್ತೀರಿ? ಅದರ ನಿರೀಕ್ಷೆಯಲ್ಲಿದ್ದಾರೆ ಎಲ್ಲರೂ ಕೂಡ, ಕೋರ್ಟ್ ನೋಟಿಸಿನ ನಿರೀಕ್ಷೆಯಲ್ಲಿದ್ದಾರೆ. ಲಾಯರ್ ನೋಟಿಸ್ ಅಲ್ಲ, ನೀವು ಹಣ ಕೊಟ್ಟು ನೇಮಿಸಿದಂತ ಲಾಯರ್ನಿಂದ ನೋಟಿಸ್ ಕಳಿಸ್ತೀರ, ಅದನ್ನು ಯಾರು ಸಂಘದ ಸದಸ್ಯರು ಒಪ್ಪಿಕೊಳ್ಳುವಂತಿಲ್ಲ. ಕೋರ್ಟ್ ನೋಟಿಸ್ ನೀವು ಕಾನೂನಾತ್ಮಕವಾಗಿ ಸರಿ ಇದ್ರೆ, ನಿಮ್ಮ ಎಲ್ಲ ವಿಚಾರಗಳು ಸರಿಯಾಗಿದ್ರೆ, ಈ ದೇಶದ ಕಾನೂನನ್ನು ನೀವು ಪಾಲಿಸಿಕೊಂಡು ನೀವು ಹಣದ ವ್ಯವಹಾರ ಮಾಡ್ತಾ ಇದ್ರೆ ಕೋರ್ಟ್ ನೋಟಿಸ್ ಬಿಡಿ ಅಲ್ವಾ? ಇಷ್ಟು ದಿನ ಯಾಕೆ ಕಾದು ಕೂತದ್ದು? ಕೋರ್ಟ್ ನೋಟಿಸ್ ಬರ್ಲಿ ಅಂತ ಕಾಯ್ತಾ ಇದ್ದಾರೆ ಜನರು. ಕೋರ್ಟ್ ನೋಟಿಸ್ ಕಳಿಸ್ಲಿ, ಆಮೇಲೆ ನೋಡುವ ಯಾವ ರೀತಿ ಕಟ್ಟಬೇಕು ಎಲ್ಲವನ್ನು ಕೂಡ ನೀವು ನಿರ್ಧರಿಸ್ಬೇಕು. ನೀವು ಹೆಚ್ಚುವರಿ ಕಟ್ಟಿದ್ರೆ ನಿಮ್ಗೆ ವಾಪಸ್ ಅವರು ಕೊಡ್ಬೇಕು. ನೀವು ಕಟ್ಲಿಕ್ಕಿದ್ರೆ ಅಲ್ಲಿ ಕಟ್ಟಬೇಕು. ಅದಕ್ಕೆ ದಾಖಲೆಗಳು ಖಂಡಿತವಾಗಿಯೂ ಬೇಕು. ಈ ಎಲ್ಲ ದಾಖಲೆಗಳನ್ನು ನೀವು ಕೇಳ್ಬೇಕು. ಸಾಲ ಮನ್ನಾ ಆಗಿದೆ ಅಂತ ತಿಳ್ಕೊಳ್ಳಿ, ಎಲ್ಲ ಬ್ಯಾಂಕಿಗೆ ಹೋಗಿ ನಿಮ್ಮ ಖಾತೆಯಲ್ಲಿ ಎಷ್ಟು ಸಾಲ ಇದೆ ಅಂತ ತಿಳ್ಕೊಳ್ಳಿ. ಇದೆಲ್ಲ ನಿಮ್ಮ ಹಕ್ಕುಗಳು. ಯಾರೋ ಮನೆಗೆ ಬಂದ್ರು, ಬೈದ್ರು, ಒಡೆದು, ಕೆಟ್ಟ ಕೆಟ್ಟ ಪದ ಬಳಕೆ ಮಾಡಿದ್ರು, ಅಸಂಬದ್ಧ ಹೇಳಿಕೆ ಕೊಟ್ರು, ಅದರ ಬಗ್ಗೆ ಹೆದರಿಕೆ ಬೇಡ, ಯಾವುದೇ ರೀತಿ ಹೆದರಿಕೆ ಬೇಡ ನಿಮ್ಗೆ. ಅದವರ ಕೊನೆಯ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅವರು. ನಿನ್ನೆ ಒಂದು ವಿಡಿಯೋ ಬಂದಿತ್ತು, ಅದು ಯಾವಾಗದ್ದಂತ ಗೊತ್ತಿಲ್ಲ, ಯೋಜನಾಧಿಕಾರಿ ಅಂತ ಅವರು, ಗಣೇಶ ಆಚಾರ್ಯ ಅಂತ. ಎಷ್ಟು ಒಂದು ಇದು ಅಂದ್ರೆ ಅಸಂಬದ್ಧವಾದ ಹೇಳಿಕೆ ಮತ್ತು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಸೌಜನ್ಯನ ಮಾವನೇ ಹೋಗಿ ಹೇಳಿದ್ದಾರಂತೆ, ಸೌಜನ್ಯನ ಕೇಸನ್ನು ಮರು ತನಿಖೆ ಮಾಡುವುದು ಬೇಡ ಅಂತ ಕೋರ್ಟ್ ಅಲ್ಲಿ ರಿಟ್ ಅರ್ಜಿ ಕೊಟ್ಟಿದ್ದಾರಂತೆ.
ಕೊಡಂಡ ಇಂಚಿಕೇನ್ಲೆ ಆರ್ನ ಮಾಮ ಎಂಚಿನ ಮಲ್ತದೇರ್ ಬಂಡ ನೆನ್ನು ಮರು ತನಿಖೆ ಮಲ್ಪುನೇ ಬೊರ್ಚಿಂದು ಕೋರ್ಟ್ಗ್ ದಾಯ ಅಪ್ಲಿಕೇಶನ್ ಪಾಡ್ದೇರು.
ಅವು ಕೇಳಲೆ ಅಗ್ಲೇಟ ಪೋತು ನಮ್ಮ ಎಂಕಲ ಕೇಳು, ಎಂಕಲ soujanya ನ್ಯಾಯ ತಿಕ್ಕಡೆ ಎಂಕಲ ದುಡ್ಡು ಕಟ್ಟು ನಾವು.
ಈರ್ಕೆ ನೋಡು, ಈರ್ಕೆ ನೋಡು. ಅತ್ ಈರ್ ಅತಿ ಆರ್ನ ಮಾಮ ಕೋರ್ಟ್ಗು ಮರು ತನಿಖೆ ಮಲ್ಪೆರೆ ಬಲ್ಲಿಂದ ರಿಟ್ ಪಿಟಿಷನ್ ಪಾಡ್ನೆಗ್ ಪಾಡ್ನೆ ದಾಯ ಪಾಡೋಡು ಮರು ತನಿಖೆ ಅವ್ರನ್ನೇ ಬಲ್ಲಿ ಬಂದ ಮಾಮ ಪಾಡ್ದೇರು ಕೋರ್ಟ್ಗು. ಬೇರೆ ನ್ಯಾಯ ಹೊಡು ಕೇನ್ವೇರು.
ಅಕ್ಲೆಡ ಕೇಂಡಿಜೇರಪ್ಪ ವಾಪಸ್.
ಅತ್ ಈರ್ ಆರ್ನ ಮಾಮಡ ಕೇಳಿ ಚೂರು ಎಂಕ್ಲೆಗಾಗತ್ತೀಜಿ ನ್ಯಾಯ ಏರಿಗೆ ಬಡೈನೆ.
ಮಾಮಡ ನಿಗ್ಲು ಪೋತು ಕೇಳಲೆ ಎಂಕಲೆಗೆ ನ್ಯಾಯ ತಿಕ್ಕೊಡು.
ತಪ್ಪು ಹೇಳಿಕೆ, ಸುಳ್ಳು ಸುದ್ದಿ, ಜನರನ್ನು ದಾರಿ ತಪ್ಪಿಸುವಂತ ಕೆಲಸ ಅಗತ್ಯ ಇದೆಯಾ? ಇವರ ಕೆಲಸ ಏನು? ಸಾಲ ಕೊಟ್ಟಿದ್ದಾರೆ, ಕಾನೂನು ಪ್ರಕಾರ ಕೊಟ್ಟಿದ್ರೆ ವಸೂಲಿ ಮಾಡುವ ಕೆಲಸ. ಅದು ಬಿಟ್ಟು ಅಲ್ಲಿ ಹಾಲ್ ತಕೊಳ್ಳಿಕ್ಕೆ ಹೋದವನು ಎಮ್ಮೆಯ ರೇಟ್ ಕೇಳಿದ ಹಾಗೆ ಮಾತಾಡ್ತಾ ಇದ್ದಾರೆ. ಏನೇನೋ ಮಾತುಗಳು. ಮಧ್ಯವರ್ಜನ ಶಿಬಿರದ ಬಗ್ಗೆ ಮಾತಾಡ್ತಾನೆ. ನಮ್ಮ ಹಣದಿಂದ ಧರ್ಮಕ್ಕೆ ಅಷ್ಟು ದಿನ ಊಟ ಮಾಡಿದ್ದಾರೆ ಅಂತ ಹೇಳಿ. ಯಾರ ಹಣ, ಯಾರ ಅಪ್ಪನ ಹಣದಲ್ಲಿ ಊಟ ಮಾಡಿದ್ದು? ಮಧ್ಯವರ್ಜನ ಶಿಬಿರ ಏನು ಹೇಗೆ ಅಂತ ಈಗ ಗೊತ್ತಾಗ್ತಾ ಉಂಟು. ಮಧ್ಯವರ್ಜನ ಶಿಬಿರದ ಅಸಲಿಯತ್ತು ಏನು ಅಂತ ಈಗ RTI ಮಾಹಿತಿಯಿಂದ ಗೊತ್ತಾಗಿದೆ. ಅದು ಸರಕಾರದ ಒಂದು ಇದು ಶಿಬಿರಕ್ಕೆ ಅನುದಾನ ಕೊಡ್ತದೆ, ಅದು ಸರಕಾರದ ಒಂದು ಖರ್ಚಿನಿಂದ ನಡೆಯುವಂತ ಶಿಬಿರ.
ಅದನ್ನು ನಿಮ್ಮದು, ನಿಮ್ಮ ಶಿಬಿರ ಅಂತ ಹೇಳಿಕೊಂಡು ಇಷ್ಟು ಸಮಯ ಮಂಗ ಮಾಡಿದ್ರು. ಸರ್ಕಾರದ ಅನುದಾನ ಬಂದ್ರು ಕೂಡ ಊರಿನ ಪ್ರಮುಖರ ಹತ್ರ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಎಲ್ಲರ ಹತ್ರ ಡೊನೇಷನ್ ತಕೊಳ್ತೀರಿ. ಮತ್ತೆ ಊರಿನ ಸಾಮಾನ್ಯ ಮಧ್ಯಮ ವರ್ಗದ ಜನರ ಹತ್ರ ಅಕ್ಕಿ ಕೊಡಿ, ಬೇಳೆ ಕೊಡಿ, ತರಕಾರಿ ಕೊಡಿ, ಸಕ್ಕರೆ ಕೊಡಿ, ಅದು ಕೊಡಿ ಇದು ಕೊಡಿ ಅಂತ ಅದನ್ನು ಕಲೆಕ್ಷನ್ ಮಾಡಿ ಎಲ್ಲವನ್ನು ಗುಳುಂ ಮಾಡ್ತೀರಿ. ನೀವು ಮಾಡುವಂತದ್ದು ಮದ್ಯವರ್ಜನ ಶಿಬಿರದ ಅಸಲಿಯತ್ತು ಏನಿದೆ ನೋಡಿ, ಅದನ್ನು ಕೆಲವರು ಹೇಳ್ತಾ ಇದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಅದಕ್ಕೂ ವಿವರಣೆ ಕೊಡ್ತೇವೆ ನಾವು. ಅಲ್ಲಿ ನೀವು ಏನೆಲ್ಲ ಮಾಡ್ತಾ ಇದ್ದೀರಿ ಅನಾಚಾರ ಅಂತ. ಅಲ್ಲಿ ಅವರಿಗೆ ಏನು ಅಮಲು ಬರುವಂತ ಇಂಜೆಕ್ಷನ್ ಕೊಟ್ಟು ಮಾತ್ರೆ ಕೊಟ್ಟು ಅವರು ಸುಮ್ಮನಿರುವ ಹಾಗೆ ಮಾಡ್ತೀರಿ. ಯಾರೆಲ್ಲ ಸ್ವಲ್ಪ ರೌಡಿ ತರ ವರ್ತನೆ ಮಾಡ್ತಾರೆ ಕುಡ್ದು, ಅವರನ್ನೆಲ್ಲ ಒಂದು ರೂಮಿಗೆ ಕರ್ಕೊಂಡು ಹೋಗಿ ಇಂಜೆಕ್ಷನ್ ಕೊಡುವಂತು ಟ್ಯಾಬ್ಲೆಟ್ ಕೊಟ್ಟು ಅವರನ್ನು ಮೌನವಾಗಿ ಮಾಡಿ ನಿಮ್ಮ ಬೇಳೆ ಬೇಯಿಸಿಕೊಳ್ತೀರಿ. ಪುನಃ ಹೇಳ್ತೀರಿ ತಾಳಿ ಭಾಗ್ಯ ಉಳಿಸ್ತೇವೆ ಅಂತ ಆ ಮಹಿಳೆ ಹತ್ರ. ಮನೆಗೆ ಹೋಗಿ ಸಾಲದ ಮಾತಾಡುವವನು ನಿಮ್ಮ ತಾಳಿ ಭಾಗ್ಯ ಉಳಿಸಿದ್ದು ನಮ್ಮ ಪೂಜ್ಯರು, ಹಣ ಕಟ್ಟಿ. ತಾಳಿ ಭಾಗ್ಯ ಯಾರದ್ದು ಯಾರಿಗೂ ಉಳಿಸ್ಲಿಕ್ಕೆ ಆಗುದಿಲ್ಲ. ಅವನಿಗೆ ಸಮಯ ಬಂದಾಗ ಅವನು ಸಾಯ್ತಾನೆ. ಆಕ್ಸಿಡೆಂಟ್ ಆಗಿ ಸಾಯ್ಬಹುದು, ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ಬಹುದು, ಬೇರೆ ಬೇರೆ ಕಾಯಿಲೆ ಬಂದು ಸಾಯ್ಬಹುದು, ಕುಡಿದೇ ಸಾಯುವುದಲ್ಲ. ತಾಳಿ ಭಾಗ್ಯ ಉಳಿಸ್ಲಿಕ್ಕೆ ಯಾರಿಂದಲೂ ಯಾರ ತಾಳಿ ಭಾಗ್ಯ ಉಳಿಸ್ಲಿಕ್ಕೂ ಆಗುದಿಲ್ಲ. ನಮ್ಮ ಪೂಜ್ಯರು ತಾಳಿ ಭಾಗ್ಯ ಉಳಿಸಿದ್ದಾರೆ, ಅವರಿಗೆ ಋಣಿಯಾಗಿರ್ಬೇಕು. ಏನು ಇಂಥ ಮಾತುಗಳೆಲ್ಲ, ಇದನ್ನೆಲ್ಲ ಕೇಳಲಿಕ್ಕೆ ಅವರೇನು ನಿಮ್ಮ ಜೀತದಾಳುಗಳ? ಇದು ಯಾವುದಕ್ಕೂ ಬಗ್ಗುವಂತ ಅವಶ್ಯಕತೆ ಇಲ್ಲ, ಯಾರು ಕೂಡ ಬಗ್ಗುವಂತ ಅವಶ್ಯಕತೆ ಇಲ್ಲ. ನೀವೆಲ್ಲರೂ ಕೂಡ ಜಾಗೃತರಾಗ್ಬೇಕು, ಒಗ್ಗಟ್ಟಾಗ್ಬೇಕು, ಎಲ್ಲರೂ ಒಗ್ಗಟ್ಟಾಗ್ಬೇಕು. ನಿಮ್ಮನ್ನು ಸಂಬಂಧಗಳನ್ನು ದೂರ ಮಾಡ್ತಾ ಇದ್ದಾರೆ, ಫ್ಯಾಮಿಲಿ ಒಳಗೆ ಜಗಳ ಮಾಡಿಸ್ತಾ ಇದ್ದಾರೆ, ಮತ್ತೆ ನಿಮ್ಮ ಹತ್ರದ ಮನೆಯವರೊಟ್ಟಿಗೆ ಜಗಳ ಮಾಡಿಸ್ತಾ ಇದ್ದಾರೆ. ಇಡೀ ಎಲ್ಲ ವ್ಯವಸ್ಥೆಯನ್ನು ಅಲ್ಲೋಲ ಕಲ್ಲೋಲ ಮಾಡಿ ತಮ್ಮ ಬೇಳೆ ಬೇಯಿಸಿಕೊಳ್ತಾ ಇದೆ. ಇದಕ್ಕೆ ಯಾವುದಕ್ಕೂ ಆಸ್ಪದ ಕೊಡ್ಬೇಡಿ, ಹೆದರುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಯಾವುದೇ ದಾಖಲೆಗಳಿಲ್ಲ, ಅಥವಾ ನಿಮ್ಗೆ ನಾಳೆ ಸಮಸ್ಯೆ ಆಗ್ತದೆ ಅಂತ ಇಲ್ಲ, ಅಥವಾ ನಿಮ್ಮ ಮನೆ ಜಪ್ತಿ ಆಗ್ತದೆ ಅಂತ ಇಲ್ಲ, ನಿಮ್ಗೆ ಯಾವುದೇ ಕೇಸ್ ಆಗ್ತದೆ ಅಂತ ಇಲ್ಲ. ಒಂದು ವೇಳೆ ಹೌದು ಅಂತಾದ್ರೆ ಅವರು ಕೋರ್ಟ್ ನೋಟಿಸ್ ಕೊಟ್ಟು ನಿಮ್ಮ ಮೇಲೆ ಕ್ರಮ ಕೈಗೊಳ್ಬೇಕು. ಅದನ್ನು ಅವ್ರು ಮಾಡ್ತಾರ ನೋಡುವ, ಕಾಯುವ ನಾವು. ಅಂತ ಒಂದು ವ್ಯವಸ್ಥೆ ಒಳಗೆ ಅವರು ಇದ್ರೆ ಅವರು ಖಂಡಿತವಾಗಿಯೂ ಮಾಡ್ಲಿ. ಮತ್ತೆ ಯಾವುದೇ ರೀತಿ ಯಾರು ಕೂಡ ಭಯ ಪಡುವುದು ಬೇಡ. ಎಲ್ಲರೂ ಕೂಡ ಪ್ರಬುದ್ಧರಾಗಿದ್ದೀರಿ, ಜಾಗೃತರಾಗಿದ್ದೀರಿ. ಇನ್ನಷ್ಟು ಪ್ರಬುದ್ಧರಾಗಿ, ಇನ್ನಷ್ಟು ಜಾಗೃತರಾಗಿ ನಿಮ್ಮೊಟ್ಟಿಗೆ ನೂರಾರು ಸಾವಿರಾರು ಜನರನ್ನು ನಿಮ್ಮ ಸಾಲಿಗೆ ಸೇರಿಸಿಕೊಳ್ಳಿ. ಎಲ್ಲರನ್ನು ಕೂಡ ಪ್ರಶ್ನೆ ಕೇಳಲಿಕ್ಕೆ ಅವರನ್ನು ಉತ್ತೇಜನ ನೀಡಿ, ಅವರ ಹತ್ರ ಪ್ರಶ್ನೆ ಕೇಳಿಸಿ ನಿಮ್ಮ ಹಕ್ಕುಗಳನ್ನು ನೀವು ಕೇಳ್ಬೇಕು. ಯಾವುದೇ ರೀತಿಯಲ್ಲಿ ಭಯಪಡುವಂತ ಅವಶ್ಯಕತೆಯೇ ಇಲ್ಲ. ನಾವು ಇಷ್ಟನ್ನು ಹೇಳ್ತೇವೆ, ಪ್ರತಿ ಸಲ ನಾವು ಇದೇ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ನೀವು ಜಾಗೃತರಾಗ್ಬೇಕು, ಯಾವುದೇ ರೀತಿ ಭಯ ಪಡಬೇಡಿ ಅಂತ. ನೀವು ಯಾರೆಲ್ಲ ಇದನ್ನು ಸ್ವೀಕಾರ ಮಾಡಿದ್ದೀರಿ, ನೀವೆಲ್ಲರೂ ಕೂಡ ಗಟ್ಟಿಯಾಗಿದ್ದೀರಿ. ಯಾರು ಇದು ನಮ್ಗೆ ಅಲ್ಲ ಅಂತ ತಿಳ್ಕೊಂಡಿದ್ದಾರೆ, ಕಟ್ತಾ ಇದ್ದಾರೆ, ಅವರು ಕಟ್ಲಿ, ಅದು ಅವರ ಕರ್ಮ, ನಾವೇನು ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಏನು ನಿರ್ಧಾರ ಇದೆ ನೋಡಿ, ಅದೆಲ್ಲ ನೀವೇ ಮಾಡ್ಬೇಕು. ಮಾಹಿತಿ ಕೊಡುವಂತದ್ದು, ಅಲ್ಲಿ ತಪ್ಪು ನಡೀತಾ ಇದೆ ಅಂತ ನಮ್ಗೆ ಗೊತ್ತಾದ್ಮೇಲೆ ಅದನ್ನು ಜನಸಾಮಾನ್ಯರಿಗೆ ತಿಳಿಸುವುದು ನಮ್ಮದೊಂದು ಕರ್ತವ್ಯ. ಅದನ್ನು ನಾವು ಮಾಡ್ತಾ ಇದ್ದೇವೆ. ಅದನ್ನು ಸ್ವೀಕರಿಸ್ತೀರೋ ಬಿಡ್ತೀರೋ ಪಾಲಿಸ್ತೀರೋ ಅದೆಲ್ಲವೂ ಕೂಡ ನಿಮ್ಗೆ ಬಿಟ್ಟದ್ದು. ಅಷ್ಟು ಮಾತ್ರ ನಾವು ಹೇಳ್ತಾ ಇದ್ದೇವೆ. ಬೇರೆ ಏನು ನಾವು ನಿಮ್ಗೆ ಸಾಲ ಕಟ್ಟಬೇಡಿ, ಅದೆಲ್ಲ ನಾವು ಹೇಳಲಿಕ್ಕೆ ಯಾರು ಕೂಡ ನಾವು ಹಕ್ಕುದಾರರೇ ಅಲ್ಲ, ಆ ತರ ಹೇಳಲಿಕ್ಕೆ ಆಗುದಿಲ್ಲ ನಮ್ಗೆ. ನೀವೇ ಅದನ್ನೇ ತಿಳ್ಕೊಳ್ಬೇಕು. ಸಾಲ ಕಟ್ಟಬೇಕಾ ಬೇಡವಾ ಅಂತ ನಿರ್ಧಾರ ಮಾಡುವವರು ನೀವು. ಸರಿ ಇಲ್ಲ ಅಂತ ಹೇಳಲಿಕ್ಕೆ ಮಾಹಿತಿ ಕೊಡ್ಲಿಕ್ಕೆ ಮಾತ್ರ ನಮ್ಮಿಂದ ಸಾಧ್ಯ ಅಷ್ಟೇ. Justice for Soujanya.